ಆತ್ಮೀಯ ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಯಾರಾದರೂ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡ್ತಾ ಇದ್ದರೆ ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಸ್ನೇಹಿತರೆ. ಸೊ ಕರ್ನಾಟಕ ಲೋಕಸೇವಾ ಆಯೋಗಕ್ಕೆ ಇಂದಿನ ದಿನ ಸೊ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳಲ್ಲಿ ಖಾಲಿ ಇರುವಂತಹ ವಿವಿಧ ಹುದ್ದೆಗಳನ್ನು ಭರ್ತಿ ಮಾಡಬೇಕು ಅನ್ನುವಂತಹ ಒಂದು ಪ್ರಸ್ತಾವನೆ ಸಲ್ಲಿಕೆಯಾಗಿದೆ ಸ್ನೇಹಿತರೆ. ದಿನಾಂಕ ಇಪ್ಪತ್ತೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಸುಮಾರು ಎಂಟುನೂರ ಎಪ್ಪತ್ತೈದು ಹುದ್ದೆಗಳು ಏನಿದ್ವಲ್ಲ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳಲ್ಲಿ ಖಾಲಿ ಇರ್ತಕ್ಕಂತಹ ಟೀಚರ್ಸ್ ಆಗಿರ್ಬೋದು, ಅದೇ ರೀತಿ ವಾರ್ಡನ್ ಹುದ್ದೆಗಳಾಗಿರ್ಬೋದು, ಸೊ ವಿವಿಧ ಬಗೆಯ ಡ್ರಾಯಿಂಗ್ ಟೀಚರು, ಅದೇ ರೀತಿಯಾಗಿ ಮ್ಯೂಸಿಕ್ ಟೀಚರು, ಎಫ್ ಡಿ ಆಗಿರ್ಬೋದು, S T S, staff nurse, ಈ ರೀತಿಯಾದಂತಹ ವಿವಿಧ ಹುದ್ದೆಗಳನ್ನು ಭರ್ತಿ ಮಾಡಬೇಕು ಅನ್ನುವಂತಹ ಒಂದು ಪ್ರಸ್ತಾವನೆ ಸಲ್ಲಿಕೆ ಆಗಿದೆ ದಿನಾಂಕ ಇಪ್ಪತ್ತೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು. ಸೊ ಮುಂಬರುವಂತಹ ದಿನಮಾನಗಳಲ್ಲಿ ಈ ಎಲ್ಲ ಹುದ್ದೆಗಳನ್ನು ಕೆ ಪಿ ಎಸ್ ಸಿ ವತಿಯಿಂದ ಭರ್ತಿ ಮಾಡುವಂತಹ ಸಾಧ್ಯತೆಗಳು ತುಂಬ ದಟ್ಟವಾಗಿ ಕಾಣ್ತಾ ಇದೆ. ಏನು ಈ ಒಳ ಮೀಸಲಾತಿಯ ಪ್ರಕ್ರಿಯೆ ಅಂತಕ್ಕಂಥದ್ದು ಸಂಪೂರ್ಣವಾದ ನಂತರ ಸೊ ಈ ಹುದ್ದೆಗಳನ್ನು ಭರ್ತಿ ಮಾಡ್ಬೋದು ಅನ್ನುವಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು. ಸೊ ಇಂಗ್ಲೀಷ್ ಲ್ಯಾಂಗ್ವೇಜ್ ಟೀಚರ್ ಆಗಿರ್ಬೋದು, ಅದೇ ರೀತಿ Kannada language teacher, so H K ಭಾಗದ ಹುದ್ದೆಗಳು ಇವಾಗಿರ್ತವೆ. ನೂರ ಒಂದು ಹುದ್ದೆಗಳು ಸೊ ಇಂಗ್ಲೀಷ್ ಲ್ಯಾಂಗ್ವೇಜ್ ಟೀಚರ್ ಇದೆ. ಅದೇ ರೀತಿಯಾಗಿ ಕನ್ನಡ ಟೀಚರ್ ಬಂದ್ಬಿಟ್ಟು ಸೊ ತೊಂಬತ್ನಾಲ್ಕು ಹುದ್ದೆಗಳನ್ನು ನಾವಿಲ್ಲಿ ಗಮನಿಸ್ಬೋದು. ಸೊ ಅದೇ ರೀತಿಯಾಗಿ ನಾನ್ ಎಚ್ ಕೆ ಆರ್ ಪಿ ಸಿಯಲ್ಲಿ ನಾವು ನೋಡ್ತಾ ಬಂದಾಗ ಸ್ನೇಹಿತರೆ, ಸೊ ಕ ಹಿಂದಿ ಟೀಚರ್ ಬಂದ್ಬಿಟ್ಟು ಸೊ ಐವತ್ತೈದು ಹುದ್ದೆಗಳಿದ್ದಾವೆ. ಅದೇ ರೀತಿ ಇಂಗ್ಲೀಷ್ ಲ್ಯಾಂಗ್ವೇಜ್ ಟೀಚರ್ ಬಂದ್ಬಿಟ್ಟು ನೂರ ಎಂಟು ಹುದ್ದೆಗಳು. ನೆಕ್ಸ್ಟು ಕನ್ನಡ ಲ್ಯಾಂಗ್ವೇಜ್ ಟೀಚರ್ಸ್ ಹುದ್ದೆಗಳು ಬಂದಾಗ ಸೊ ನೂರ ಮೂರು ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು. ಸೊ ಅದೇ ರೀತಿ physical education teacher, next computer teacher, so social science teacher ಕೂಡ ಇದರಲ್ಲಿ ಅವ್ರು ಮೆನ್ಷನ್ ಮಾಡಿದ್ದಾರೆ. ಸೊ ನೂರ ಅರವತ್ತು ಹುದ್ದೆಗಳು, ಅದೇ ರೀತಿ ನೂರ ಆರು ಹುದ್ದೆಗಳು. ಸೊ ಈ ರೀತಿಯಾಗಿ ಇರ್ತಕ್ಕಂಥದ್ದನ್ನು ನಾವು ಗಮನಿಸ್ಬೋದಾಗ್ತದೆ ಸ್ನೇಹಿತರೆ. ಒಟ್ಟಾರೆಯಾಗಿ ಎಂಟುನೂರ ಎಪ್ಪತ್ತೈದು ಹುದ್ದೆಗಳು ಆಲ್ರೆಡಿ ಇದ್ರ ಬಗ್ಗೆ ಮಾಹಿತಿ ಬಂದಿದೆ. ಸುಮಾರು ಒಂದು ವರ್ಷದ ಹಿಂದೆಯೇ ಈ ಒಂದು ನೇಮಕಾತಿಯ ಪ್ರೊಸೆಸ್ ಅಂತಕ್ಕಂಥದ್ದು ಆರಂಭವಾಗಿದೆ ಸ್ನೇಹಿತರೆ. ಸೊ ಈ ರೀತಿಯಾಗಿ ಇಲ್ಲಿ ಪ್ರಸ್ತಾವನೆಯನ್ನು ಸಲ್ಲಿಕೆ ಮಾಡಿದ್ದಾರೆ. ಸೊ ಇದಕ್ಕೆ ಅರ್ಹತೆಯನ್ನು ನಾವು ನೋಡ್ತಾ ಬಂದಾಗ ಸ್ನೇಹಿತರೆ, ಸೊ ಮೊದಲು ಏನಿತ್ತು ಅಂದರೆ ಟಿ ಇ ಟಿ ಅಂತಕ್ಕಂಥದ್ದು ಕಡ್ಡಾಯವಾಗಿರಲಿಲ್ಲ. ಬಟ್ ಇವಾಗ ನಿಯಮಗಳನ್ನು ಸ ಬದಲಾವಣೆ ಮಾಡಿ ಈ ಮುಂಬರುವಂತಹ ಒಂದು ನೇಮಕಾತಿಯಲ್ಲಿ ಸೊ ಮುಂಬರುವಂತಹ ನೇಮಕಾತಿಯಲ್ಲಿ ಕನ್ನಡ ಭಾಷಾ ಶಿಕ್ಷಕರು, ಅದೇ ರೀತಿ ಇಂಗ್ಲೀಷ್ ಭಾಷಾ ಶಿಕ್ಷಕರು, ನೆಕ್ಸ್ಟ್ ಹಿಂದಿ ಆಗಿರ್ಬೋದು, ವಿಜ್ಞಾನ ಶಿಕ್ಷಕರು, ನೆಕ್ಸ್ಟ್ ಗಣಿತ ಶಿಕ್ಷಕರು, ಅದೇ ರೀತಿ ಸಮಾಜ ವಿಜ್ಞಾನ ಶಿಕ್ಷಕರು, ಅದೇ ರೀತಿಯಾಗಿ ಗಣಕ ವಿಜ್ಞಾನ, ಸೊ ಈ ಎಲ್ಲ ಹುದ್ದೆಗಳಿಗೆ ಏನು ಕರ್ನಾಟಕ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಇಲಾಖೆಯವರು ನಡೆಸ್ತಕ್ಕಂತಹ ಒಂದು ಶಿಕ್ಷಕರ ಅರ್ಹತಾ ಪರೀಕ್ಷೆ ಸೊ ಟಿ ಇ ಟಿ ಪತ್ರಿಕೆ ಎರಡರಲ್ಲಿ ಅರ್ಹತೆಯನ್ನು ಪಡೆದಿರಬೇಕು. ಪತ್ರಿಕೆ ಒಂದಲ್ಲ, ಸೊ ಪತ್ರಿಕೆ ಎರಡರಲ್ಲಿ ನೀವು ಅರ್ಹತೆಯನ್ನು ಪಡೆದಿರಬೇಕಾಗ್ತದೆ ಸ್ನೇಹಿತರೆ. ಸೊ ಹಾಗಾಗಿ ಮತ್ತು ಎಮ್ ಎ ಬಿ ಎಡ್ ಅಂತಕ್ಕಂಥದ್ದು ನಿಮ್ಮ ನಿಮ್ಮ ವಿಷಯಕ್ಕೆ ಸಂಬಂಧಪಟ್ಟಂತಹ ಎಮ್ ಎ ಮತ್ತು ಬಿ ಎಡ್ ಅರ್ಹತೆಯನ್ನು ಕೂಡ ಪಡ್ಕೊಂಡು ಸೊ ಪತ್ರಿಕೆ ಎರಡರಲ್ಲಿ ನೀವು ಅರ್ಹತೆಯನ್ನು ಗಳಿಸ್ಕೊಂಡಿದ್ರೆ ಸೊ ಈ ಹುದ್ದೆಗಳಿಗೆ ನೀವು ಅಪ್ಲೈ ಮಾಡೋದಕ್ಕೆ ಸೊ ಒಂದು ಅನುಕೂಲ ಆಗ್ತದೆ. ಓಕೆನಾ? ಸೊ ಈ ಎಲ್ಲ ಹುದ್ದೆಗಳನ್ನು ತಾವು ಮುಂದಿನ ದಿನಮಾನಗಳಲ್ಲಿ ನಿರೀಕ್ಷೆ ಮಾಡ್ಬೋದು ಅಂತಕ್ಕಂತಹ ಒಂದು ನೇಮಕಾತಿಯ ಅಪ್ಡೇಟ್ಸ್ ಇದಾಗಿರ್ತದೆ ಸ್ನೇಹಿತರೆ. ಸೊ ಎಲ್ರಿಗೂ ಕೂಡ ಧನ್ಯವಾದಗಳು.